ಸ್ನೇಹಿತರೆ, ಈಗಾಗಲೇ ನಾನು ಗರ್ಭದೋಷ ಪರಿಹಾರವಾಗಿ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗಬೇಕು, ಇದ್ದ ಸಂತಾನಕ್ಕೆ ಒಳ್ಳೆಯದಾಗಬೇಕು, ನೀವು ಗರ್ಭದೋಷದಲ್ಲಿ ಏನಾದರೂ ತೊಂದರೆ ಆಗಿದ್ದರೆ ಆ ಪರಿಹಾರಕ್ಕಾಗಿ ರಥಸಪ್ತಮಿ ದಿವಸ ಕೂಷ್ಮಾಂಡ ದಾನವನ್ನು ಮಾಡಬೇಕು ಅಂಥೇಳಿ ಈಗಾಗಲೇ ತಿಳಿಸ್ಕೊಟ್ಟೆ. ಅದಕ್ಕೆ ಬಹಳಷ್ಟು ಮಂದಿ ಕಮೆಂಟ್ಸ್ ಹಾಕಿರಿ, ಫೋನ್ ಮುಖಾಂತರ ಇನ್ನಷ್ಟು ಅದ್ರ ಬಗ್ಗೆ ತಿಳಿಸ್ಕೊಡ್ರಿ, ಯಾವ ರೀತಿ ಕೂಷ್ಮಾಂಡ ದಾನವನ್ನು ಮಾಡಬೇಕು ಅಂಥೇಳಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ. ಅದಕ್ಕೆ ಅದ್ರ ಬಗ್ಗೆ ಸಾಕ್ಷಾಧಾರವಾಗಿ ಅಂದರೆ ಏನು ಶಾಸ್ತ್ರದಲ್ಲಿ ಹೇಳಿದ ಅದರ ಪೂರಕವಾಗಿ ಈಗ ಕೂಷ್ಮಾಂಡ ದಾನದ ಬಗ್ಗೆ ತಿಳಿಸ್ಕೊಡ್ತೇನಂತ. ಈ ಕೂಷ್ಮಾಂಡ ದಾನವನ್ನು ಯಾಕೆ ಮಾಡಬೇಕು ಅಂದರೆ, ಗರ್ಭದೋಷದಿಂದ ನಿಮ್ಮ ಮಕ್ಕಳಿಗೇನಾದರೂ ಮುಂದೆ ತೊಂದರೆ ಆಗಬಾರ್ದು ಅಂಥೇಳಿ, ಅಕಸ್ಮಾತ್ ಮಕ್ಕಳ ಆಗದೇ ಇದ್ದವರಿಗೆ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗಲಿ ಅಂತ ಹೇಳಿ ಅದಕ್ಕೂ ಒಂದು ವಿಧಿವಿಧಾನ ಅದ ಹೇಳ್ಕೊಡ್ತೇನೆ. ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಕೂಷ್ಮಾಂಡಂ ತಿಲಗವಾಡ್ಯಂ ಬ್ರಹ್ಮಣ ನಿರ್ಮಿತಂ ಪುರ ಯಸ್ಯಾದಸ್ಯ ಪ್ರದಾನೇನ ಸಂತತಿ ವರ್ಧತಾಂ ಮಮ. ಈ ರೀತಿಯಾಗಿ ಕೂಷ್ಮಾಂಡ ಅಂದರೆ ಒಂದು ದೊಡ್ಡ ಕುಂಬಳಕಾಯಿ, ಇಡೀ ಕುಂಬಳಕಾಯಿ ತರಬೇಕು, ಹೆಚ್ಚಿದ್ದು ಅದು ತರಬಾರ್ದು. ನೀವು ಬೂದು ಕುಂಬಳಕಾಯಿ ಆದರೂ ತರಬಹುದು, ಅಥವಾ ಈಗ ನನ್ನ ಚಿತ್ರದಲ್ಲಿ ಅದೆಲ್ಲ ಆ ರೀತಿಯಾಗಿ ಆದರೂ ಕುಂಬಳಕಾಯಿಯನ್ನು ತರಬಹುದು. ಆ ಕುಂಬಳಕಾಯಿಯನ್ನು ತಂದು ಸ್ವಚ್ಛವಾಗಿ ತೊಳಿಬೇಕು. ತೊಳೆದು ಅದನ್ನಕ್ಕೆ ಅರಿಶಿನ ಕುಂಕುಮ ದೇವ್ರ ಮುಂದೆ ಇಟ್ಟು ನಾನು ಸಂಕಲ್ಪ ಹೇಳ್ತೀನಿ. ಆ ರೀತಿ ಸಂಕಲ್ಪಪೂರ್ವಕವಾಗಿ ಮಾಡಬೇಕು. ಆ ಕುಂಬಳಕಾಯಿ ಸ್ವಚ್ಛವಾಗಿ ತೊಳೆದು ಅದಕ್ಕೆ ತುಪ್ಪವನ್ನು ಹಚ್ಚಬೇಕು. ಸ್ವಲ್ಪ ಅದರ ಮೈ ಮೇಲೆ ತುಪ್ಪವನ್ನು ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಬೇಕು. ಈಗ ಸಂಕಲ್ಪ ಮಾಡಬೇಕು. ನಂತರ ಮಮ ಸತ್ಸಂತಾನ ಸೌಭಾಗ್ಯಾದಿ ಸಕಲ ಮನೋರಥ ಪ್ರಾಪ್ತಿದ್ವಾರ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಉಪಸ್ಮಾರಯುತಂ ಕೂಷ್ಮಾಂಡದಾನಂ ತದಂಗತ್ವೇನ ಕೂಷ್ಮಾಂಡ ಪೂಜನಂಚ ಕರಿಷ್ಯೆ ಅಂಥೇಳಿ ಅದನ್ನು ಕೂಷ್ಮಾಂಡ ದೇವತಾಭ್ಯೋ ನಮಃ ಇತಿ ಕೂಷ್ಮಾಂಡ ಸಂಪೂಜ್ಯ ಅಂಥೇಳಿ, ಕೂಷ್ಮಾಂಡ ಅಂದರೆ ಆ ಕುಂಬಳಕಾಯಿಗೆ ಅರಿಶಿನ ಕುಂಕುಮ ಅಕ್ಷತೆ ಒಂದು ಹೂವನ್ನು ಏರಿಸಿ ನಂತರ ಆ ಒಂದು ಬ್ರಾಹ್ಮಣನಿಗೆ ಆ ಕೂಷ್ಮಾಂಡವನ್ನು ಬ್ಯಾಲೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ದಾನವನ್ನು ಮಾಡಬೇಕು. ಅಕಸ್ಮಾತ್ ನಿಮಗೆ ಇನ್ನೂ ನಾವು ಹೆಚ್ಚಿಂದು ಕೊಡಬೇಕು ಅನ್ನೋದಾದರೆ ಒಂದು ಬೆಳ್ಳಿಯ ಸೂರ್ಯನ ಪ್ರತಿಮವನ್ನು ಇಟ್ಟು ಸಹ ದಾನವನ್ನು ಮಾಡೋದು ಬಹಳ ಶ್ರೇಷ್ಠ ಅಂತ ಹೇಳ್ತೇವೆ. ಈ ಕುಂಬಳಕಾಯಿ ದಾನ ಯಾಕೆ ಶ್ರೇಷ್ಠ ಅಂದರೆ, ಒಂದು ರಥವನ್ನು ದಾನ ಮಾಡಿದಷ್ಟು ಪುಣ್ಯ ನಮಗೆ ಪ್ರಾಪ್ತಿಯಾಗ್ತದೆ ಅಂಥೇಳಿ. ನಾವು ಮಾಡಿದಂಥ ಬ್ರಹ್ಮ ಹತ್ಯಾದಿ ದೋಷಗಳು ದೂರ ಆಗ್ತದೆ. ಮನುಷ್ಯ ಎಷ್ಟೇ ದೋಷಗಳನ್ನು ಮಾಡಿದರೂ ನಾಳೆ ದಿವಸ ಈ ಕೂಷ್ಮಾಂಡ ದಾನ ಮಾಡೋದ್ರಿಂದ ಎಲ್ಲವೂ ಒಳ್ಳೆಯದಾಗ್ತದೆ, ನಿಮ್ಮ ಸಂತಾನಕ್ಕೂ ಕೂಡ ಒಳ್ಳೆಯದಾಗ್ತದೆ. ಅದಕ್ಕೆ ಈ ಕೂಷ್ಮಾಂಡ ದಾನ ಮಾಡಬೇಕಾದ್ರೆ ಒಂದು ಮಂತ್ರವನ್ನು ಹೇಳ್ತೀನಿ, ನೀವು ಕೇಳಿ ದಾನ ಮಾಡಿದರೆ ಸಾಕು. ಬ್ರಹ್ಮಹತ್ಯಾದಿ ಪಾಪಗ್ನಂ ಬ್ರಹ್ಮಣ ನಿರ್ಮಿತಂ ಪುರ ಕೂಷ್ಮಾಂಡಂ ಬಹುಬೀಜಾಢ್ಯಂ ಪುತ್ರ ಪೌತ್ರ ವಿವರ್ಧಿತಂ. ಅಂದರೆ ಕುಷ್ಮಾಂಡದಲ್ಲಿ ಅತಿಯಾಗಿ ಬೀಜಗಳಿರ್ತಾವೆ, ನೋಡಿರ್ಬೋದು ನೀವು. ಕುಂಬಳಕಾಯಿಯಲ್ಲಿ ಅತಿಯಾಗಿ ಬೀಜಗಳು ಹೇಗಿರ್ತವೋ ಆ ರೀತಿಯಾಗಿ ಮನೆ ತುಂಬ ಪುತ್ರ ಪೌತ್ರ ವಿವರ್ಧಿತಂ ಸಂತತಿ, ಪುತ್ರ ಪೌತ್ರ ಸಂತತಿ ಬೆಳೀಲಿ. ಮುಕ್ತಾ ಪ್ರವಾಲ ಹೇಮಾದಿಯುಕ್ತಂ ದತ್ತಂ ತ್ವದ್ವಿಜ ಅಂದರೆ ಹೇಮವರ್ಣ ಬಂಗಾರ ವರ್ಣದಂತ ಇರುವಂಥ ಆ ಕುಂಬಳಕಾಯಿಯನ್ನು ಅನಂತ ಪುಣ್ಯ ಫಲದಮತಃ ಶಾಂತಿಂ ಪ್ರಯಚ್ಛಮೆ. ಇಷ್ಟು ಹೇಳಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ವಿಷ್ಣು ಪ್ರೀತಿಂ ಕಾಮಯ ಮಾನಃ ತುಭ್ಯಮಹಂ ಸಂಪ್ರದದೆ ನ ಮಮ ಅಂಥೇಳಿ ಅದನ್ನು ಬ್ರಾಹ್ಮಣನಿಗೆ ಅನೇನ ಸಂತಾನಾದಿಪ್ರದ ಕುಷ್ಮಾಂಡದಾನೇನ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾಭ್ಯ ನಮಃ ಪ್ರೀಯತಾಂ ಪ್ರೀಯತೋ ಭವತು ಶ್ರೀಕೃಷ್ಣ ಅರ್ಪಣಮಸ್ತು ಅಂಥೇಳಿ ನೀರು ಬಿಟ್ಟು ತಾಂಬೂಲ ದಕ್ಷಿಣೆ ಸಹಿತ ಒಳ್ಳೆಯ ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕು. ನಿಮ್ಮೂರಲ್ಲಿ ಬ್ರಾಹ್ಮಣ ಇಲ್ಲ ಅಂದರೆ ಒಂದು ಮುತ್ತೈದೆಯನ್ನು ಕರೆದು ಕೊಡಬೇಕು. ಅಕಸ್ಮಾತ್ ಯಾರೂ ತಗೊಳ್ಳೋದಿಲ್ಲ ಅಂತ ಅನ್ನೋದಾದರೆ ಅದನ್ನು ತಗೊಳ್ಬೇಕು, ಅದು ಶ್ರೇಷ್ಠ ದಾನ. ತಗೊಂಡ್ರೆ ಒಳ್ಳೆಯದು, ಇಲ್ಲದಿದ್ದರೆ ಯಾವುದಾದ್ರೂ ದೇವಸ್ಥಾನಕ್ಕಾದರೂ ಹೋಗಿ ಕೊಡ್ಬೋದು. ಈ ರೀತಿಯಾಗಿ ತಾಂಬೂಲ ಸಹಿತ ಕುಂಬಳಕಾಯಿ ದಾನವನ್ನು ಮಾಡೋದ್ರಿಂದ ಸಂತಾನದ ದೋಷಗಳೆಲ್ಲವೂ ದೂರ ಆಗ್ತದೆ. ಇನ್ನು ಈ ರಥಸಪ್ತಮಿಗೆ ವಿಶೇಷ ಫಲಪ್ರಾಪ್ತಿ, ಅದಕ್ಕೆ ಹೇಳ್ತಾರೆ ಪುತ್ರ ಸಪ್ತಮಿ ಅಂಥೇಳಿ. ಪುತ್ರ ಸಂತಾನ ಆಗಿರ್ಬೋದು, ಪುತ್ರಿ ಸಂತಾನ ಆಗಿರ್ಬೋದು, ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂದರೆ ನಾಳೆ ದಿವಸ ಕೂಷ್ಮಾಂಡ ದಾನವನ್ನು ಮಾಡಿರಿ ಅಂತ ಹೇಳ್ತೇನೆ. ನಿಮ್ಗೆ ವಿಶೇಷವಾಗಿ ಯಾವ ಕೂಷ್ಮಾಂಡ ಸಿಗ್ತದೋ ಅದನ್ನಾದ್ರೂ ದಾನ ಮಾಡಿರಿ. ಇದೇ ಅಂದರೆ ಯಾವ ಕುಂಬಳಕಾಯಿ ಸಿಕ್ಕರೂ ನಡೀತದ. ಆ ಕುಂಬಳಕಾಯಿಯನ್ನು, ಇಡೀ ಕುಂಬಳಕಾಯಿಯನ್ನು ತಾಂಬೂಲ ಸಹಿತ ದಕ್ಷಿಣೆ ಜೊತೆಗೆ ದಾನವನ್ನು ಮಾಡಿದರೆ ಶ್ರೇಷ್ಠ. ಪೂರ್ಣ ವಿವರವಾಗಿ ನಿಮ್ಮೆಲ್ಲರ ಪ್ರಶ್ನೆಗೂ ಉತ್ತರ ಕೊಟ್ಟೇನಿ, ತಿಳಿಯೋ ಹಾಗೆ ಹೇಳ್ಕೊಟ್ಟೇನಿ. ಮತ್ತು ಇದನ್ನು ನೀವು ಬೆಳಗ್ಗೆ ಪೂಜೆ ಎಲ್ಲ ಮಾಡಿದ ಮೇಲೆ ದಾನವಾಗಿ ಕೊಡಬೇಕು. ಈಗಾಗಲೇ ಸಮಯವನ್ನು ಕೂಡ ನಾನು ಹೇಳ್ಕೊಟ್ಟೇನಿ, ದಾನ ಕೊಡಲಿಕ್ಕೂ ಸಮಯ ಹೇಳ್ಕೊಟ್ಟೇನಿ. ಬೆಳಗ್ಗೆ ನೀವು ಸಂಕಲ್ಪ ಪೂಜಾ ಮಾಡಿ ಸಂಕಲ್ಪ ಮಾಡಿಟ್ಟು ಸಾಯಂಕಾಲ ಕೂಡ ಹೋಗಿ ದಾನವನ್ನು ಕೊಡ್ಬೋದು. ಈ ರೀತಿ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.